ಶ್ರಾವಣ ಸಂಪತ್ತು ಶುಕ್ರವಾರದ ಹಾಡು ಹರಣಕುಮಾರನ ಚರಣ ಕಮಲ ಕೆರಗಿ ಶಾರದಿಗೆ ಬಂದಿಸುವೆ ಶರದಿ ಶನಿಗೆ ಶೆರಗೊಡ್ಡಿ ಬೇಡುವೆ ಶರದಿ ಸುತರ ಕತೆಯೊರೆವೇ ಸಾಕ್ಷಾಶ್ರೀ ಹರಿವಕ್ಷ ಸ್ಥಳವಾಸಿಯೇ ಈ ಕ್ಷೋಕ್ಷೇಪಣ ನನ್ನ ಪಡೆದ ಮೋಕ್ಷದಾಯ ಕಳೆ ಶ್ರೀಲಕ್ಷ್ಮೀ ಕರ್ಣ ಕಟಕ್ಷೆ ನೋಡಬೇಕೆನ್ನ ಶ್ರಾವಣ ಮಾಸದ ಮೊದಲು ಶುಕ್ರವಾರ ಮಾಧವ ನರಸಿ ದೇವಿಯ ಮಹಿಮೆ ಕೊಂಡಾಡುವುದೇ ಕತೆ ಕೇಳುವುದು ಕಿವಿಗೊಟ್ಟು ಜನರು ಇರುತ್ತೀರಲೊಂದು ಪಟ್ಟಣದೋಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತವಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡಿದೊಯ್ದ ಮನೆ ತಿರುಗುತ್ತಲೇ ಸೊಸೆಯಾರು ನಾಲ್ಕು ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ ಅಶನವಾಸನಕ್ಕಿಲ್ಲಿತ ಮಕ್ಕಳಿಗಾಲು ಮೋಸರು ಅನ್ನವು ಮೋದಲಿಲ್ಲ ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವೇ ಮಾಡುವುದು ರತನಿಮನಿಷ್ಠ ನಿರತ ದರಿದ್ರನನ್ನು ಶ್ರೀಪತಿ ದಯದಿ ನೋಡುವಳು ಒಂದು ದಿನ ಮಂದಿರದಲ್ಲಿ ಚಂದದ ಸುಣ್ಣ ಸರಣಿಯು ರಂಗವಲ್ಲಿಯ ಚಿತ್ರ ಬಣ್ಣ ಕರಣ ಮಾಡಿ ಮುಂದೆ ತೋರಣವ ಕಟ್ಟುತ್ತಿಯರು ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಬರೋದನೆ ತಾ ಕಂಡು ಇದು ಏನು ನೋಡಿ ನನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು ಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು ಏನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮನೆಯೊಳಗಿಟ್ಟು ಪೂಜಿಪೆನು ವಿನಯದಿಂದೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಾಲಗೈಲಿ ಸಿರಿದೇವಿ ಚಟ್ಟಿಗೆ ಇಡಲು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬೆಳೆ ಬೆಲ್ಲ ತೊಪ್ಪವ ತಂದು ನಿಂತಾರು ಹಿಡಿಹಿಡೀರನುತಾ ತಂದ ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನು ಕೇಳಿದರು ദേവി േവീക പൂജമാേ ആനന്ദ കൊടുവളോ നമേ കബില്ലൊടബനമാലക്ഷ്മി ഊർവിയോളുത്ത മളീക്കെ ഹോട്ടേ ബന്ധ ബ്രാഹ്മണേ മത്തൊബ മൈതെന്ത ಚಿಕ್ಕ ಸೊಸೆಯೋ ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಾಳ ಚೊಕ್ಕ ಚಿನ್ನದ ಗೊಂಬೆ ಎಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಾಳು ಹುಡುಗಿ ನೀನೆತ್ತ ಪೋಗವೆಯೇ ನಿಮ್ಮನೆಯಲ್ಲಿ ಅಡಿಗೆ ಏನೇನೋ ಮಾಡುವಿರೇ ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ ಕೊಡಬಾರದೇನೆ ನೀ ನನಗೆ ಯಾರಾದರೆ ನಮ್ಮ ದಾರಿ ನೋಡದೆ ಮುಂಚೆ ನೀನೆ ಬಾನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿದಾಳದರಂತೆ ಮಾವನ ಮುಂದಿರುಗಿದಾಳು ಮನೆಯ ಸಾರಿಸಿ ಸುಣ್ಣ ಸಾರಣೆ ರಂಗೋಲೆಯ ಬರೆದು ಬಾಗಿಲಿಗೆ ಬಣ್ಣವನ್ನು ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿಂದ ಕೊಂಡೆಲ್ಲರೂ ಬೇಗ ಕಮಲ ಕೇದಿಗೆ ಕಬ್ಬು ಕಾದಾಳಿ ಕಂಬ ಬಾಳೆ ಗೊನೆ ಕಟ್ಟಿ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದ ದೇವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮ ಪೀಠಗಳು ಚಟ್ಟಿಗೆ ಒಳಿ ಐದು ಫಲವ ತುಂಬಿ ಮುತ್ತೈದೆಯರಿಗೆಲ್ಲ ನೆರೆದು ಕಟ್ಟಿದರು ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ ಅರಿಶಿನ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಹಿಡಿಸಿ ತೆಂಗಿನಕಾಯಿ ಉಡು ತುಂಬುತ್ತುತ್ತಿ ಫಲಗಾಳು ಭಕ್ಷ ಶಾವಿಗೆ ಪರಮನ್ನ ಚಿತ್ರಾನ್ನ ಸಣ್ಣಕ್ಕೆ ಶಾಲನ್ನ ಸೋಪಗಳು ಚಕ್ಕೋಲಿ ಲ ಗಂಜಿ ಚಂದೊಪ್ಪೇ ರೋವಾ ಹಪ್ಪಳ ಸಂಡಿಗೆ ಆಂಬೊಡೆಗಳು ಸಕ್ಕರೆ ಘತ ಕ್ಷೀರ ಸಕಲಾ ಪಕ್ವನ್ನ ಮಂಡಿಗೆ ಬೇಸೋರಿಗೆ ಗುಳ್ಳೋರಿಗೆಗಳು ಚಂದ್ರಾನಂತೊಳೆವಾ ಶಾವಿಗೆ ಪೇಣಿ ಆದಿವ್ಯಾ ಬೊಂದಿ ಬುರಿ ಬೋರಿ ಅನ್ನ ರಸವು ಬೇಕಾದ ಬೇಸನ್ನ ದಾಳೆ ದುಂಡಿಗೆ ಮೋತಿ ಚೂರು ಚೂರ್ನಾಲಾಡು ಸೇ ಸೇತೋಟಕಾರ ಬಿಳುಪಿನಂತೆ ಜಿಲೇಬಿ ಸುಖಿ ನುಂಡೆ ಮುಖವಿಲಾಸಗಳು ಯೋಳಿಗೆ ನೋರಿಗೆ ಒಯ್ದೆಸೆ ಆಹಾರ ತೈಲಾದಿ ಕರಿದೋರ್ಣ ಕಡುಬು ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗೀನಿಂದೊಪ್ಪುವ ಕಡುಬು ಸಾರು ಸಾಂಬಾರ ಸಾಸುವೆಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರನ್ನ ರಸವು తేరామాల తేగావాలి పసడి పరమాన్న మున్నార చట్నీ ಹಾಗಲಕಾಯಿ ಸೌತೆ ಅಂದರ ದೊರೆ ಹಿರೆ ಬಾಳೆ ಬೆಂಡೆ ಕುಂಬಳವು ಮಾಗಿ ದಲಸಿನ ಕಾಯಿ ಕಲಸೋ ಮೇಲೋಗರ ಗೆಣಸು ಗೋಳದ ಕಾಯಿ ಬೀಜಗಳು ನಿಂಬೆ ಬಾತೋ ತೋತು ಬಾತೋ ಕೇಸರಿ ಕೆನೆ ಕೆನೆ ಮೊಸರು ಒಗ್ಗರಣೆ ಬಿಸಿ ಹಾಲು ಹೊಸ ಬೆಣ್ಣೆಯಿಂದೊಪ್ಪುವ ಕಲಸು ಬಾಕಾಳಿ ಬಾತುಗಳು ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತವಾಗಿ ಶುದ್ಧ ಸುಣ್ಣ ಬೂ ಎಲೆ ಪತ್ರೆ ಪತ್ರೆಕಾಯಿ ಕಚೋಲ ವಂಗ ಹಚ್ಚಿಕೊಂಡಲ್ಲರಸಿ ನಾಗಂಧ ಕುಂಕುಮ ಛತ್ರಿ ಚಾಮರ ವಿಜಿಸುತ್ತಲೀ ನರಸಿ ಅಚ್ಚುತ ನರಸಿ ಅನುಗ್ರಹದೇ ನೋಳಿದಳು ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು ಅಮರಾಧಿಸುತರೋಡೆಯ ನಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಾಮೋ ನಾಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೋರುತ್ತಾ ಹಾಡುತ್ತಾ ಹಾಡುತ್ತ ಪಾಡುತ್ತ ಮಾಡುತ್ತಲಾರತಿ ಬೇಡುತ್ತಾ ಮುಡಿದು ಮಲ್ಲಿಗೆಯ ನೋಡುತ್ತ ನಲಿದಾಡುತ್ತ ತಾದಯ ಮಾಡು ಕೊಟ್ಟಾಳ ಗೌರವ ಹೊತ್ತು ಬಹಳವಾಯಿತು ಇದೆ ಬರಲಿಲ್ಲ ಮತ್ತೇನೋ ಇದಕ್ಕೆ ಉಪಾಯ ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮ ವೀಳ್ಯ ಇಟ್ಟು ಪುಟ್ಟಿಯನ್ನು ಮುಚ್ಚಿದರು ಗಂಡ ಹೆಂಡೀರು ಕೊಡಿ ಬ್ರಾಹ್ಮಣರೊಡಗೋಡಿ ಉಂಡು ವೀಳ್ಯವನೇ ತಕ್ಕೊಂಡು ಇಂದು ನಮಗೆ ಜಯ ಶುಭ ಕಾಲ ಬಂದಿತು ಹೀಗೆಂದು ಸಂತೋಷ ಪಡುವರು ಮರುದಿನ സമ്പത്തോ ശനിവാരായിട്ടേന കട ഭൂങ്കാവലി പരമന്നാ തിടി കാണാതൊള്ളെണ്ണേണ്ടിയ പല്യാണെ ಗೌರಿಯ ಪೂಜೆಯ ಮಾಡಿಟ್ಟರು ನೈವೇದ್ಯವನು ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಣ್ಣೆ ಗಯ್ಯ ಮುಚ್ಚಿಕೊಂಡೆಣ್ಣೆ ಕುಂಕುಮಾವನ್ನು ಹಿಡಿದಾಳಿನ್ನೊಂದು ಪಥದಾಲಿ ಬಾಜಾರು ಬಿಟ್ಟು ಬದಲು ಮಾರ್ಗ ಹಿಡಿಯಾಲು ಆದಿಗೆ ಬಂದಡ್ಡ ಕಟ್ಟಿ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟೋ ದಾರಿಗಳೋ ಭೋಜನಕ್ಕೆ ನಮಗೊಳವೆ ಆತ ನಿಮಗೆ ಸುಮ್ಮ ನಗು ಶುಕ್ರವಾರದಲ್ಲಿ ನಿಮ್ಮ ಎಲೆಯ ಬಡಿಸಿ ಅಂದಿಗಿಂದ ಅದೇ ಉಣ ಬ್ರಹ್ಮ ತಂಗಾಳು ಊಟಗಾಳುಂಬೋ ಕಂಗಾಳಿ ನಾನಲ್ಲ ಬಂಗಾರದಂತ ಮುತ್ತೈದೆ ತಿಂಗಳಾಗಲಿ ಅಣ್ಣ ನೂಲು ಕಟ್ಟನ್ನಲಿ ತಂಗಳ ನಿನಗೊಣಿಸುವೆನು ಬಡವರ ಮಾತಿಕೆ ಕೇಬಿಸಿ ಟೇಲೆಯುಂಬೋ ಬಡವೆಯಲ್ಲ ನಾ ಭಾಗ್ಯವಂತೆ ತಡೆಯಾದೆ ಬರುವೇನು ತಾಯಿಣ್ಣೆ ಕುಂಕುಮ ಹಿಡಿಯಳೆದುಕೊಂಡು ನಡೆದಾಳು ಕೊಟ್ಟಣ್ಣೆ ಕುಂಕುಮ ತಟ್ಟನೆ ನಡೆದಾಳು ಅಷ್ಟೋ ವಾರ್ತೆಯೇ ಹೇಳಿದಾಳು ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನೋ ಎಷ್ಟೇ ಅಲಾಕೆ ಚಲ್ವಿಕೆಯ ಶ್ರೀದೇವಿಗೆ ಪೂಜೆ ನೈವೇದ್ಯಗಳಾದವು ಬಡಿದವು ಮೂರು ಗಂಟೆಗಳು ಬರಲಿಲ್ಲ ಮುತ್ತೈದೆ ಎಂದಾದಿ ಬಡಿಸಿಟ್ಟು ಸರ್ವ ರೂ ಮಾಡಿದರು ಮೂರನೇ ವಾರ ಮುತ್ತೈದೆ ಗಳುವುದು ಮಚ್ಚರಿ ವಿಚಾರ ಮಾಡುವರು ಮಾವನವರ ಮುದ್ದು ಮಾತ ನೋಡಿರಿ ಎಂದು ತಾನೋದಳಿನ್ನೊಬ್ಬ ಸೊಸೆಯು ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನು ನಡೆದಾಳಿನ್ನೊಂದು ಓಣಿಯಲಿ ಬಡಬಾಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮವ ಕೊಡುವು ದಿನ್ಯರಿ ಗೌತ ನಾವ ಔತ ನಾವಲ್ಲಮ್ಮಾತಿ ಬಾಡವರು ನಾವು ಗತಿ ಇಲ್ಲ ಗೌರಿ ಹಬ್ಬಕ್ಕೆ ಸುತ ಹೋಗ್ಯಾರ ವೋಗ್ಯ ಹುಡುಕೊತ್ತ ಬಂದೆ ಬಿಡುದ ರೀ ಪತಿಭೈವ ನಿನ್ನ ಮನೆಯಲ್ಲಿ ತನದ ಮಾತಿನ ಬಗ್ಗೆ ನಾನು ಬಲ್ಲೇನೆ ಹಗರಣಾಗಿದ್ದೀನಿ ನೌದು ಮೊದಲಿನ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ಬದಲು ಮುತ್ತೈದೆ ಕೇಳುವರೆ ಎರಡು ವಾರವೂ ಹಸುಬು ದಾಡಿ ಉಂಟಾಯಿತು ಬರಡ ಕಾಳೇನ ಓಟಂತೆ ಕಡಲೆ ಹೂರಾಣ ಕರಿಕಾಡಬು ಕಾಸಿದ ಬೆಣ್ಣೆ ಕಾಸಿದ ತುಪ್ಪವ ಬಡಿಸನಗೆ ಮೆಚ್ಚಿಕೊಂಡಕ್ಕೆ ಮಾತಿಗೆ ಬೆರಗಾದಳು ಅಜ್ಜಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇ ನಮ್ಮ ನೀ ಬರುವುದೇನೆಂದು ಈ ಕ್ಷಣ ಬರುವೇನೋ ಗೆಂದಾಳು ಕೊಟ್ಟೆಣ್ಣೆ ಕುಂಕುಮ ತಟ್ಟಾನೆ ಬಂದಾಳು ಒಂದೊಂದು ಮಾಡಿ ವರ್ಣಿಸುತ್ತಾ ಇಂದಾಗ ಮನೆಗೆ ಬಂದಂತಡಿಯೇ ಮಾಡು ಹೀಗೆಂದು ಸಂತೋಷ ಪಡುವಾರು ಕಡಲೆ ಗಸಗಾಸೆ ಕೊಬ್ಬರಿ ಪುಡಿ ದ್ರಾಕ್ಷಿ ಉತ್ತತ್ತಿ ಅಳಕೋ ಕಲಸಿ ಕಲ್ಲು ಸಕ್ಕರೆ ಕಾಡಬು ಬೆಣ್ಣೆ ಕಾಸಿ ತುಪ್ಪ ಬಸೋಸಲಿ ಅಂದ ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು ಹೊರಗಾರು ಗಂಟೆ ಬಡಿದಾವು ಬರಿದು ಬಾರಿ ಸೇನೆ ಬರಿಯ ಮಾತಿನ ಜಾಣೆ ಬರಲಿಲ್ಲ ಎಂದು ನುಡಿದರು ಮೇಲಿಂತ ಕಡಬು ಕಂಡಿದ್ದಿಲ್ಲ ನಿಮ್ಮೋಟ ಉಂಡವರು ನಾವಲ್ಲ ಮುತ್ತೈದೆ ಪುಣ್ಯದಿಂದ ಊಟ ದೊರಕಿ ತೆಂದರು ನಗುತ್ತ ನುಡಿದರು ನಾಲ್ಕನೇ ವಾರ ನಾನೇಳಿ ಬರುವೆನೆಂದು ಆಕೆ ಓದಾಳು ಮಗನರಸಿ ಬೇಕಾದವರು ಬಂದು ಕಾಡಿದರೂ ಕೂಡ ಯಾಕೆ ನಗೊಬ್ಬರ ಬಿಡೆಯೋ ದೊಡ್ಡ ಬಾಗಿಲ ಬಿಟ್ಟು ದಿಡ್ಡ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೊಳವ ಮುತ್ತೈದೆ ಗೆದುರಿಗೆ ಬಂದು ಸರ್ವಾರೊಳಗೆ ಹಿರಿಯ ಸೊಸೆಯೋ ನೀನೆಂಬಂತ ಗುರುವಾರ ಕಾಲಾಡಿ ನೀನು ಸರಿಯಾಗಿ ಮೂರು ವಾರೇಳಿ ಎನ್ನಾನೇ ಕೈಯಾದುಂಬುವ ಕಾರಣವೇನೇ ಕೈಯಾಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನೇ ತಿರುಗೋವಿನಾರ್ದನಂತೆ ಇರುವ ಮಂದಿರುವ ತೋರಿದರೀಗ ನಾ ನಿಮ್ಮ ಕರೆದೋಣಿಸುವೆ ನಿಮಗೆಂದಳು ದೂರುಂಟು ನಮಗೆ ದಾರಿಯ ಸಾಧ್ಯವೋ ನೋಡಿ ಬಂದವರು ದಾರಿಲ್ಲ ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬೋದು ಅಂಗಳೊಳಗಿನಾರಗೀಳಿ ಮರನೇರಿ ಮಾಗಿದ ಫಲವು ಮೆದ್ದಂಗೆ ಬೇಗ ಬಂದೀಗ ನಮ್ಮನೆಯಲ್ಲೋಟವ ಮಾಡಿ ತೇಗುತ್ತಾ ತೃಪ್ತಾಳಾಗುವೆನು ಮಾಯಾ ದೇವಿಯ ಮಾಯಾ ಮಾತಿಗೆ ಮರುಳಗೀತ ಕೊಟ್ಟಾಳೆಣ್ಣೆ ಕುಂಕುಮವ ಹೋದಾಳ್ಯಾರಕ್ಕ ಮಾಗೋಗು ಅಣ್ಣೆಂದು ಹೇಳಿಕೊಂಡಾಳು ಶಿಫಾರಸು ಬೀದಿ ತಗೈದಾನೆ ವಾರ ಮೊತ್ತೈದೆಗೆ ಇಂದೋ ನೀ ಬಾಯನು ತಾ ಹೆಂಡತಿ ಕರೆದೋ ಹೇಳಿ ಕುಂಕುಮೆಣ್ಣೆ ತಕ್ಕೊಂಡು ತಕ್ಕೊಂಡೋ ತಾನಡೆದಾಳು ಬೇಗ ಬೀದಿ ಬಿಟ್ಟು ಬದಲಾದಿಗೆ ಬಂದಾಳು ಆದಿಗೆ ಬಂದಡ್ಡ ಕಟ್ಟಿ ನಿದಾಯ ಮಾಡಿ ಬಂದೇನ ಗೌತಾಣ ಆಧಾರದಿಂದೇಳೋದಕ್ಕೆ ಜಪಿಸಿ ಬ ಬಂದು ಅವತನವಾ ತೊಂಡು ನೀ ತಪ್ಪಿಸಿಕೊಂಡು ಹೋಗುವುದೇ ಒಪ್ಪತ್ತಾದರೆ ಊಟ ಮಾಡುವರ ಮಾತು ಒಪ್ಪಿಕೊಂಬೋದೇ ಕೇಳಮ್ಮ ಬಂದೌತನ ಗಂಡು ಮಕ್ಕಳು ಒಲ್ಲೆಂಬೋರುಂಟೆ ಲೋಕದಲ್ಲಿ ಕಂಡ ಲೌತಾನ ಹೇಳಿ ಕರೆಯದಿರುವುದೇ ಚಂದವೇ ನಿಮ್ಮ ನಡತೆಯೋ ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಈ ಈಕ್ಷೋ ಮೇಲೆ ಜೇನೋ ಇಟ್ಟಂತೆ ಬರುವೇನು ಲಕ್ಷ್ಮೀ ಶಾರಿಗೆ ನಾನು ಕೊಡುವೇನು ಅವಕಾಶ ಕೊಡುವೇನು ಸವಕಾಶ ಅಡಿಗೆ ಮಾಡೋ ದಿವಕಾರ ಮುಳುಗೋ ಕಾಲದಲ್ಲಿ ದನಕಾರು ಬರುವ ವೇಳೆಗೆ ನಾನು ಬರುವೇನು ಮನಕೆ ಸಂದೇಹ ಬೇಡೆಂದು ಅಂಗಳ ಸಾರಿ ಸುರಂಗ ತೋರಣ ಕಟ್ಟಿ ರಂಗವಲ್ಲಿಯ ಚಿತ್ರ ಬರೆದು ಅಂಬಾರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದ ನಡಿ ಸೋಹಿಲಾಲು ಲಾಲು ಮಡಿ ಸೀರೆ ಬಿಟ್ಟು ಮಡಿಪಿ ತಾಂಬರವ ನೊಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನಮೋಕೋರಂದೊಡ್ಡಿಗೆ ಬೋಡು ಕೂಗೂಡಿ ಬಾವುಲಿ ಉಳಿಯುತ್ತಲೀ ಕಂಚು ಕಾಲ ಶಾಖದೊಳ ರಾತಿ ತಕ್ಕೊಂಡು ಮುಂಚೆ ಬಂದಿದ್ರು ಗೊಂಡೆನ್ನ ಮಿಂಚಿ ನಂತೊಳೆವ ಚಿನ್ನದಾಲಿಗೆ ತೂಗೋ ಮಂಚದಿ ಬಂದು ಕೂಡುವೆನು ಅರಮನೆಯಲ್ಲಿ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಾಣೆ ನಮ್ಮಲ್ಲಿರುವುದೇ ಅಲಿಗೆಯ ತೂಗೋ ಮಂಚಲ್ಲಿ ತರುವೇನೆ ಬಂಗಾರದ ಬಾಳಿಯಲೆ ಬೆಳ್ಳಿ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯೋ ಉಂಡು ಕೊಡುವೆನೆ ಕುಂದಾಣ ಕೆತ್ತಿದ ತವ ಕೇಳಿ ತಂದು ನೀಡೆ ನಗೆ ತಾಂಬೋಲ ಹಚ್ಚಿದ ಮೇಲೆ ಚುಟ್ಟಲೇಲಿ ಸುಣ್ಣ ಹಚ್ಚಿಕೊಂಡರೆ ನಾನರಿಯೇ ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯಲೆ ಹಚ್ಚಿನಿ ಮಾಡಚಿ ಕೋಡೆ ನಗೆ ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದರ ಕುಂದಾಣಾದ ತಬಲಕ್ಕಿ ಒಡಕೊಂಡೊಯಿತಾಳೆ ತುಂಡಾದ ತಾಟೊಂದಿರುವುದು ಮಡಿ ಸೀರೆ ಬಿಟ್ಟರೆನ್ನೊಂದು ಸೀರೆ ನನಗಿಲ್ಲ ಮಡಿಪೀತಾಂಬರವೇ ಕಂಡಿಲ್ಲ ಕಡಗ ಕಂಕಣವಿಲ್ಲ ಕೈಯ ಗಾಜಿನ ಬಾಳೆ ಇರಲು ಮನೆ ಮಾಟ ನಮಗೆ ಬುಟ್ಟಾದ ಬೋಗೋಡಿ ಅಂಚು ಜರುತಾರಿಯೇ ಚಿನ್ನದ ತಳಕಿರುವ ಉಪ ಒಲಿಸಿ ಕೊಟ್ಟರೆ ಒಂದರ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ ಹುಟ್ಟು ಬಡವಾರು ನಾವಷ್ಟೇ ದಾರಿದ್ರೂ ನಿತ್ಯ ಯಾತ್ರೆಯಲ್ಲಿ ಬದುಕುವವರು ಚಿತ್ತಕ್ಕೆ ತಂದು ಅನಿದಾಯ ಮಾಡಿ ಬರುವುದೆಂದಸ್ತ ಮುಗಿದು ಹೇಳಿದಳು ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುನಗೀನಾ ಎಣ್ಣೆ ಸಂಪಿಗೆ ಯಾತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಹರಿಶೀನ ಹಚ್ಚಿ ತಾನೇರ ರ ಕೊಂಡಳಾಗ ಸುರುಳಿ ಗುರುಳಾಗಿ ಬೈತಾಳೆ ತಿದ್ದಿ ತುರುವಾಕಿ ಚೌರಿ ರಾಗಾಟಿ ಚಂದ್ರ ಗೊಡ್ಡ ಗಿಳಿತಜ್ಜಿ ಅರಳ ಬಂಗಾರ ಕೇದಿಗೆ ಮೇಲೆ ಅರಳ ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನೊಟ್ಟಾಳು ಬಿಳಿಯಾ ಪೀತಾಂಬರ ತಾಂಬಾರ ಅಚ್ಚ ವಜ್ರ ದಾಶರ ಗೊದ್ದು ಕೊತ್ತಾಣಿ ಕೊಪ್ಪ ಸಾಮುತ್ತಿನ ಗೊಂಡ್ಯಾ ತೋಳಿಗೆ ಕಟ್ಟುತ್ತಿದ್ದರು ಬಾಜು ಬಂದು ವಜ್ರದ ವಂಕಿ ಜಡ್ಡಿಗೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಗೆ ಮುತ್ತಿನ ಕೆಂಪು ತಳಕು ಬಳಕೋ ಒಳೆಯುತ್ತಲೇ ಕೊತ್ತಾಳಿ ಸಾರ ಚಂದ್ರ ಮಾಲೆ ಕಟ್ಟಿದಳಾಗ ಕಂಠಿ ಕಾಟಾಣಿ ಪಚ್ಚ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜೊತ್ತಾರಿ ನಲಿದಾಡುತ್ತಿರಲು ಕಡಗ ಕಂಕಣ ಅತ್ತ ಕಡಗ ಕಮಲ ಧ್ವರ್ಯ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬೀದ ವಜ್ರವಾಲೆ ಭೂಗೋಡಿ ಚಂದ್ರ ಮುರವು ಅಮುತ್ತಿನ ಸರ ಪಳಿಯು ಸಾಲು ಕುಂದಾಣಿ ದಾಣಿ ಮುತ್ತಿನ ಮೂಕರ ಬುಲಾಪು ಬಾಲಕ ಧಜ್ರಾರಳು ತಿಡಿ ಕಾಡಿಗೆ ಹಚ್ಚಿ ತಿದ್ದಿ ಹಚ್ಚಿ ಮೇಲೆ ಜೋಳದ ಕೋಡಿಯಂತೆ ಇಲ್ಲೇ ಕಾಲುಂಗೂರ ಉಲ್ಲುರುಳಿ ಪೈಜಾಣಿ ಗಲ್ಲು ಗಲ್ಲೆಂದೆಜ್ಜೆ ನಿಡುತ್ತ ತೆಳ್ಳನ್ನೆ ಪಾದ ಪುತ್ತಾಳಿಯಂತೆ ಚಿನ್ನದ ಬಳ್ಳಿ ಅಂದ ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನೂರು ಬಳ್ಳಿನಲ್ಲಿ ಇಡಿದಲ್ಲಾಡಿಸುತ್ತಲೀ ಗಲ್ಲ ಮಿಂಚುಗಳಂತೆ ತಳತಾಳಿಸುತ್ತ ಬೀದಿಯಲ್ಲಿ ಬಂದಾಳೋ ಗಜಗ ದೇವಾಲೋಕದಿಂದ ಇಳಿದಿಲ್ಲಿ ಬಂದಾಳೋ ಅರಸತಿಯೋ ಅರಸುತ್ತಲೋ మోరే నోడాలు మూర్ఛే బరువుదోదారు ముంగారో మించుగోళం తోరువుదో ఇంద్రయ్యో చంద్రమనరోణియో సుందర సూర్య నరసియ్యో సుందర సూర్య నరసియ్యో ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರ ಪಾಂಡವರ ರಸಿಯೋ ದ್ರೌಪದಿ ಬಂದಾಳಿಲ್ಲಿ ಎಂಬೋರು. ಸತ್ಯಭಾಮಿಯೋ ರುಕ್ಮಿಣಿ ಜಾಂಬುವಂತೆಯೋ ಅಷ್ಟಮ ಶ್ರೀ ಅರೊಳಗೆ ಈಕೆಯಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಾಳೆಂಬೋರು ಅಷ್ಟ ಮುಗಿವಾರು ಸಾಷ್ಟಾಂಗವೆರಗುವಾರೋ ಇತ್ತ ಬಾಯನ್ನು ಕರೆಯುವಾರು ಇವತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಾಳಿಲ್ಲೆಂಬುವಾರು ರಾಜಾದಿ ರಾಜರೆಲ್ಲರೂ ನಿಂತು ನೋಡಲು ರಾಜವಾರದ ಗೊಂಬೆಯಂತೆ ಭೋಜಾನ ಕೆತ್ತ ಪೋಗುವಳು ನೋಡೋಣೆಂದು ಭೋಜಾನ ನಿಂತು ನೋಡುವರು ಮುಡಿಬಾಗಿ ನಡೆಯುತ್ತ ಮುಡಿದುದರಿಸುತ್ತ ಮುಗು ನಗಿಯಿಂದ ನಗುತ್ತಾಲಿ ಎಡಬಾಲದಲ್ಲಿ ದಾರಿ ನೋಡುತ್ತ ನಡೆದಾಳು ಬಡವರ ಮನೆಗೆ ಸಿರಿದೇವಿ ದೇವಿ ತಾ ಕಣ್ಣು ತೆಗೆದು ನೋಡುತ್ತಾಲಿ ರೇ ಅರಮನೆಯಾಯಿ ದಿ ಸುರಗಿ ಮಲ್ಲಿಗೆ ಶಾವ ಹೀಗೆ ನಾನಾ ಫಲಗಳು ವನವಾದ ವಾಮೆ ಸುತ್ತ ಪಚ್ಚಾದಂತೊಳಬ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ತಾನಲಿಯುತ್ತಾಯುತ್ತದೆ ಅರ್ಚಿತವಾದ ಕುರ್ಚಿಯಲ್ಲಿ ಬಂದು ಕೊಡುವಳು ಬಡವಾನ ಮಡದಿಗೆ ಒಡವೆ ವಸ್ತ್ರವಾಯಿತೋ ಕಡಗ ಕಂಕಣವು ಕೈಯಲ್ಲಿ ಮಡಿಸು ಇರುಟುದೋಗಿ ಮಡಿಪಿ ತಾಂಬರವಾಯಿತೋ ಆಗ ಬರೆ ದೂರು ಗಂಧ ಕುಸುಮ ಕುಸುಮಾರಿಷಿನ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಪಾಣಿಗೆ ದುಂಡು ಮಲ್ಲಿಗೆ ಮಾಲೆ ಪಾರಿಜಾತ ಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆ ಮೂಡಿಗೆ ಕಿತ್ತಾಲೆ ಪಲವು ಕೊಬ್ಬರಿ ಬಟ್ಟ ಲೋಳೋ ಕೂಡದೆ ಆಕಡಿಯ ತುಂಬುವರು ಹಿಡಿದು ಅರಿವಾಣ ಅರಿವಾಣದೋಳಾಡದೆ ಪಾಡುತ್ತ ಮಾಡಿ ಮುತ್ತಿನಾರತಿಯ ಎಡಬಾಲದಲ್ಲಿಟ್ಟು ಮರವನ್ನೇ ಬೀಸುವರು ಹಿಡಿದು ನೋಡುವರು ಈ ಲಾಲು ಮಲ್ಲಿಗೆ ತಂದು ನಳಿನ ಮುಗಿಗಾಸೋರು ಸಡಗಾರದಿಂದೆದ್ದಾಳಾಗ ಎಂದೀರೇ ದೇವಿ ಆನಂದದಿಂದ ಕುಳಿತೀರೆ ಇಂದ್ರಾದೇಸುರರು ನೋಡುತ್ತಲೀ ಮುಡಿದಾರ ಮಲ್ಲಿಗೆ ಮಳೆಯು ಕಳೆದಾರಾಗ ದೊಂದು ಬಿಬೇರಿಯ ಒಡೆದಾರು ಲಕ್ಷ್ಮೀ ದೇವಿ ತಾಪಕ್ಕನೆ ಬಂದಾಳು ಒಕ್ಕಾಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡನಾಗ ತಾನಾಗಿ ತೂಗೋ ಮಾಣಿಕ್ಯ ಮಂಚದಲ್ಲಿ ಕೂಡುವಳು ರತ್ನ ಮಾಣಿಕ್ಯ ನವರತ್ನದ ಹೊನ್ನೋಣವು ಚೊಕ್ಕ ಚಿನ್ನದ ಮೂರು ವಾರಗಳು ಬಣ್ಣದವಳ ಮುತ್ತು ಬಾರಿ ಬಂಗಾರ ಮಂದಿ ಬಿಂದಿಗೆ ನೋಡುತ್ತಿರೋ ಶುಕ್ರವಾರ ವಿಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ಲಕ್ಷ್ಮೀ ಸಿಕ್ಕಿದಾಳಿವರಿಗೆ ನಾಲ್ಕು ವಾರದ ಎಲೆ ತೆಗೆದು ನೋಡುತ್ತಾರೆಯೇ ಹಾಕಿದ ನಾವು ಆಣಿ ಮುತ್ತು ಪಾಕ ಪಚ್ಚೆ ಪರಮ ನಾವು ಬಂಗಾರ ತರ್ಜಿತ ಬಾಳೆ ಎಲೆಯೋ ಬಂದು ನೋಡಿದಾರೋ ನಾಲ್ಕು ಮಂದಿ ಸೊಸೆಯರು ಹಂಚಿಕೊಂಡಾಗೊಂದಲೆಯ ಹಿಂದೆ ಮಾಡಿದ ಪುಣ್ಯ ಬಂದೋದಾಗಿತ್ತು ನಮಗೆಂದು ಸಂತೋಷ ಪಡುವಾರು ಕರ್ಪೂರದ ತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮಚುವರು ಪಟ್ಟಣದ ಜನರ ಪತ್ತಾಲ ಸೀರೆ ಕೊಪ್ಪ ಸಾಲಕ್ಷ್ಮಿ ಲಕ್ಷ್ಮಿ ಗುಡುಗೋರೆ ಕೊಡುವಾರು ಬಡವರ ಮನೆ ನಡೆದು ಬಂದ ಭಾಗ್ಯವ ಕೊಡುವಾಗ ಕೊಡುವಾಗ ಕೂತಂತ ಕಥೆಯೋ ಭಕ್ತಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು ಮುದದಿಮ್ಮರ್ ಜಾಗ ದೊಡೆಯ ನಾರಾಯಣನ ಎದೆಯಲ್ಲಿರುವವರ ಲಕ್ಷ್ಮೀ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಾಳು ಗಂಡ ಹೆಂಡಿರು ಕೋಡಿ ಬ್ರಾಹ್ಮಣರೊಡಗೋಡಿ ಉಂಡು ವೀಳ್ಯವನೇ ತಕ್ಕೊಂಡು ಮಂದಾಗ ಮನೆ ಲಕ್ಷ್ಮೀ ಮಹಿಮೆ ಕೊಂಡಾಡುತ್ತಾನಂದರಾಗಿರುತ್ತಿದ್ದಾರವರು ಕೆವುಡಾಗೆ ಕಿವಿ ಕೊರಡಾಗೆ ಕಣ್ಣು ಬರುವುದು ಬರಡ ಕಾಳೆ ನಾವಾಗುವುದು ಅಡೆಯಾದ ಬಂಜೆ ಹೊಟ್ಟೆಯಲ್ಲಿ ಮಕ್ಕಳಾಗುವುದು ಪಡೆದವರು ಇಷ್ಟ ಫಲಗಾಳ ದನಕಾರು ತಳಿಯಾಗಿ ಧನ ಧಾನ್ಯ ಬೆಳೆಯಾಗಿ ಅನುಗಾಲ ಶುಭ ಕಾರ್ಯವಾಗಿ ಬರಿ ಕುಂಕು ಮರಸೀನ ಮಾಂಗಲ್ಯ ಮುತ್ತೈದೆ तन धावनवालु समज वरद सुधमासकनदस्वामी श्री हरिमोहद सती श्री महलक्ष्मी पूजया मा भीमेष कृष्ण तानिव